ಮನುಷ್ಯ ಈ ಒಂದು ಪಾಕಿಸ್ತಾನವ ಏನಿವತ್ತು ಉಗ್ರ ಸಂಘಟನೆಗಳಿಗೆ ಹೇಳ್ತಾ ಇದ್ದೀನಿ. ಮಾಧ್ಯಮ ಮಿತ್ರರುಗಳೇ, ತಾವು ತಿಳಿಸ್ಕೊಡ್ಬೇಕು. ಯಥೇಚ್ಛವಾಗಿ ತಾವೆಲ್ಲ ಆಗಮಿಸಿದ್ದೀರಾ, ತಮಗೆಲ್ಲ ಇದ್ದೇನೆ. ಜೈ ಬಲೋ ಭಾರತ್ ಮಾತಾ ಕಿ.
ಈ ಒಂದು ಸಭೆಯನ್ನು ಉದ್ದೇಶಿಸಿ ಕರ್ಕೂರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ.
ನಮ್ಮ ದೇಶದಲ್ಲಿ, ವಿದೇಶಗಳಲ್ಲಿ ಇದನ್ನ ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಉಗ್ರಗಾಮಿಗಳು ಕಾಶ್ಮೀರದಲ್ಲಿ ನಡೆದಂತ ಎಲ್ಲಿ ಓಡಾಡೋದಕ್ಕೆ, ಬೇರೆ ಕಡೆ ಬೇರೆ ರಾಷ್ಟ್ರಗಳಲ್ಲಿ ಓಡಾಡೋದಕ್ಕೆ ತುಂಬಾ ಭಯಭೀತರಾಗಿದ್ದಾರೆ. ಬಂಧುಗಳೇ, ನಾನು ಉಗ್ರಗಾಮಿಗಳನ್ನ ಕೊಟ್ಟು ಹೊಡೆದುರುಳಿಸ್ತಾ ಇದ್ದಾರೆ. ನಮ್ಮ ಮುಸಲ್ಮಾನ್ ಬಾಂಧವರಲ್ಲಿ ನಾನು ಬೇಡ್ಕೊಳ್ಳೋದೇನೆಂದ್ರೆ, ನಮ್ಮ ಆನೇಕಲ್ಲಲ್ಲಿ ಇವತ್ತು ಮುಸಲ್ಮಾನ್ ಬಾಂಧವರು ಅವರನ್ನ ಮುಸಲ್ ಮುಸಲ್ಮಾನ್ ತಾವು ನಮ್ಮ ಹಿಂದೂಗಳ ಜೊತೆ ಇರಬೇಕು, ಹಿಂದೂಗಳಿಗೆ ಸಹಾಯ ಮಾಡಬೇಕು. ಏನ್ ನಡೀತಿದೆ ಆ ಘಟನೆಗೆ ತಾವು ನಮ್ಮ ಜೊತೆ ಬಂದು ವಿರೋಧ ಮಾಡು ಕೇಳ್ಕೊತಾ ಇದ್ದೇನೆ. ಇವತ್ತು ಶಿವಣ್ಣರು ಸಹ ಈ ಘಟನೆ ನಡೆದ ತಕ್ಷಣ ನೀವು ಕಾಂಗ್ರೆಸ್ ಅಂತ ಹೇಳಿ ಬಿಂಬ ಬಿಂಬ ನೀವು ಸಹ ಬಂದು ಇದಕ್ಕೆ ವಿರೋಧ ಮಾಡಿ ಈ ಘಟನೆಗಳಿಗೆ ಜೊತೆಲಿ ಬಂದು ಬಿಜೆಪಿ ಕಾಂಗ್ರೆಸ್ ಅನ್ನ ತಮ್ಮೆಲ್ಲ ಬೇಡ್ಕೊಂತ ನಮ್ಮ ಸಿದ್ದರಾಮಯ್ಯ ಸಹ ಈ ಘಟನೆಗಳಿಗೆ ಆಹ್ವಾನ ಕೊಡ್ಬೇಕು. ಎಲ್ಲ ತಾಲೂಕುಗಳಲ್ಲಿ ಕಾಂಗ್ರೆಸ್ ಅವ್ರನ್ನ ನೀವು ಸ್ಟ್ರೈಕ್ ಮಾಡಿ ಈ ಉಗ್ರಗಾಮಿಗಳ ಖಂಡಿಸಿ, ಯಾವುದೇ ಘಟನೆ ಬಂದಾಗ ನಾವೆಲ್ಲ ಜೊತೆಲಿರೋಣ ಅಂತೇಳಿ ಖಂಡಿಸಿ ಖಂಡನೆ ಮಾಡಿದ್ದಲ್ಲಿ ನೀವು ಇನ್ನ ಮುಂದೆ ಬೆಳವಣಿಗೆ ಬೆಳಿಗ್ಗೆ ನಾವೆಲ್ಲ ಜೊತೆಲಿರೋಣ, ನೀವು ನಮ್ ಜೊತೆ ಬಂದು ಈ ಉಗ್ರಗಾಮಿಗಳನ್ನ ವಿರೋಧ ಮಾಡ್ಬೇಕು ಅಂತೇಳಿ ನಾನು ಕೇಳ್ಕೊಂತ ನನ್ನ ಮಾತು ಮುಗಿಸ್ತೇನೆ. ಜೈ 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 ಕರ್ನಾಟಕ.